ಸೀತಾರಾಮ ಧಾರಾವಾಹಿಯ ಮೂಲಕ ಫೇಮಸ್ ಆಗಿದ್ದಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಮ್ ಪಾತ್ರವನ್ನ ಮಾಡ್ತಿದ್ದಂಥ ಗಗನ್ ಅವರ ಒಂದು ಮದುವೆ ಯಾವಾಗ ಅಂತ ಎಲ್ಲರೂ ಕೂಡ ಪ್ರಶ್ನೆಯನ್ನು ಮಾಡ್ತಾರೆ. ಯಾಕೆಂದ್ರೆ ಸೀತಾರಾಮದಲ್ಲಿ ವೈಷ್ಣವಿ ಅವರು ನಡೆಸ್ತಾ ಇದ್ರು, ಅವರ ಮದುವೆ ಇತ್ತೀಚೆಗಷ್ಟೇ ಆಯಿತು ಸೀತಾರಾಮ ಧಾರಾವಾಹಿ ಮುಗಿದ ಮೇಲೆ. ಈಗ ಗಗನ್ ಅವ್ರು ಯಾವಾಗ ಮದುವೆ ಆಗ್ತಾರೆ? ಸೊ ಅವರದ್ದು ಹಳೆಯ ಬ್ರೇಕಪ್ ಲವ್ ಸ್ಟೋರಿಯನ್ನು ಕೂಡ ರಿವೀಲ್ ಮಾಡಿದ್ರು. ಅವರು ತುಂಬಾನೇ ಡೀಪ್ ಆಗಿ ಲವ್ ಮಾಡ್ತಿರ್ತಾರೆ, ಬಟ್ ಕೆಲವೊಂದಿಷ್ಟು ವೈಯಕ್ತಿಕ ಕಾರಣಗಳಿಂದಾಗಿ ಬ್ರೇಕಪ್ ಆಯಿತು. ಇಲ್ಲವಾಗಿದ್ರೆ ಸೊ ಅವರು ಮದುವೆಗೆ ಒಂದು ವರ್ಷ ಆಗಬೇಕಾಗಿತ್ತು, ಅದೇ ಹುಡುಗಿನ ಮದುವೆ ಆಗ್ತಾರೆ. ಬಟ್ ಈಗ ಬೇರೆಯೊಬ್ಬರ ಅಂದ್ರೆ ಬೇರೆ ಒಬ್ಬರ ಮನೆಯಲ್ಲಿ ಹುಡುಕ್ತಾ ಇದ್ದಾರೆ. ಸೊ ಅಂದುಕೊಂಡಂತೆ ಆದ್ರೆ ಖಂಡಿತವಾಗಿಯೂ ಕೂಡ ಒಂದು ಒಳ್ಳೆ ಸಂಬಂಧ ಕೂಡಿ ಬಂದ್ರೆ, ಅಥವಾ ಗಗನ್ ಅವರೇ ಏನಾದರೂ ಲವ್ ಮಾಡ್ತಿದ್ರೆ ಅದೇನಾದರೂ ಸೆಟ್ ಆದ್ರೆ, ವರ್ಕ್ ಆದ್ರೆ, ಮನೇಲಿ ಒಪ್ಪಿದ್ರೆ ಖಂಡಿತವಾಗಿಯೂ ಕೂಡ ಮದುವೆ ಆಗ್ತಾರೆ. ಗಗನ್ ಅವರ ಮದುವೆನ ನೋಡಬೇಕು ಅಂತ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವ್ದಾಗಿರ್ಬೋದು ಅಂತ ಕೂಡ ತಿಳ್ಕೊಳ್ಳೋಕೆ ವೆಯ್ಟ್ ಮಾಡ್ತಾರೆ. ಯಾಕಂದ್ರೆ ಸೀತಾರಾಮ ಸರಿ ಸುಮಾರು ಒಂದು ಎರಡು ಮೂರು ವರ್ಷಗಳ ಕಾಲ ಪ್ರಸಾರ ಆಯಿತು, ಜನರಂತೂ ಫುಲ್ ಹಚ್ಕೊಂಡ್ಬಿಟ್ಟಿದ್ರು, ಟಿ ಆರ್ ಪಿ ಕೂಡ ಚೆನ್ನಾಗಿತ್ತು. ಈಗ ಏಕ್ದಮ್ ಧಾರಾವಾಹಿ ಕೂಡ ಮುಗೀತು, ಗಗನ್ ಅವರು ಬರಬೇಕು, ಮತ್ತೊಮ್ಮೆ ನಟಿಸಬೇಕು ಹೀಗೆಂದಲೂ ಕೂಡ ಅಭಿಮಾನಿಗಳು ಕೇಳ್ಕೋತಾ ಇದ್ದಾರೆ. ನಿಮ್ಗೆ ಅನಿಸುತ್ತೆ? ನಿಮಗೂ ಕೂಡ ಇಷ್ಟನಾ ಈ ಒಂದು ನಟ ಗಗನ್? ತಪ್ಪದೆ ಕಮೆಂಟ್ ಮಾಡಿ. ಮೂಲತಃ ಕೊಡಗಿನವರಾದಂಥ ಗಗನ್ ಅವರು ಯಾವಾಗ ಮದುವೆ ಆಗ್ತಾರೆ, ಅತಿ ಶೀಘ್ರದಲ್ಲೇ ಗುಡ್ ನ್ಯೂಸ್ ನೀಡಲಿ ಅಂತ ಕೂಡ ಜನರು ಕೇಳ್ಕೊಂಡಿದ್ದಾರೆ.